ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮಮ್ಮ ತುಪ್ಪ ಮಾಡ್ತಾವ್ರೆ, ಬೆಣ್ಣೆ ಕಾಯಿಸ್ತಾವ್ರೆ ತುಪ್ಪ ಮಾಡೋಕ್ಕೆ, ಅಲ್ವಾ ಅಮ್ಮ?
ಹ್ಞೂನಮ್ಮ.
ನಮ್ಮಮ್ಮ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ತುಪ್ಪನ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅರ್ಧ ತುಪ್ಪ ನಾನೇ ಖಾಲಿ ಮಾಡಿರ್ತೀನಿ. ಚೆನ್ನಾಗಿ ಕಾಯಿಸ್ತಾರೆ ನೋಡಿ. ನಿಮಗೂ ಇಷ್ಟ ಆದರೆ ನೀವು ಮಾಡ್ಕೊಂಡು ಏನು ನೀವು ಕಾಯಿಸ್ಕೊಳ್ರಿ ಅಲ್ಲಮ್ಮ?
ಹ್ಞೂ
ಚೆನ್ನಾಗಿ ಕಾಯಿಸ್ತಾರೆ, ಚೆನ್ನಾಗಿರುತ್ತೆ ತುಪ್ಪ ಮಾತ್ರನ.
ಈಗಳಮ್ಮ ಕಡ್ದು ಕಡ್ದು ಬೆಣ್ಣೆನ ತೊಳೆದು ತೊಳೆದು ಒಂದು ಡಬ್ಬೆಕಾಗಲಿ ಒಂದು ಪಾತ್ರೆಕಾಗಲಿ ಹಾಕಿಕೊಂಡು ಮುಚ್ಚಿಕೊಂಡಿದ್ರೆ ನೀನು ಹದಿನೈದು ದಿನ ಇಪ್ಪತ್ತು ದಿನ ಆಗಲಿ ಕಡ ಕಾಸಿ ಹಿಂಗೆ ತೊಳೆದು ಇಟ್ಕೊಂಡ್ರೆ ಬೆಣ್ಣೆ ಹಿಂಗಿರ್ತೈತಿ.
ಹ್ಞೂ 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 ಹ್ಞೂ
ಈಗ ಒಂಚೂರು ತೊಳೆದ್ಬಿಟ್ಟು ಒಲೆ ಮೇಕಿಕ್ತೀನಿ.
ಹ್ಞೂ ಹ್ಞೂ
ಈ ನೀರು ಆಚೆಗೆ ಬಗ್ಸಿ.
ಇದು ಎಮ್ಮೆ ಬೆಣ್ಣೆ.
ಎಮ್ಮೆ ಬೆಣ್ಣೆ ನೋಡಮ್ಮ, ನೀರೆಲ್ಲ ಬಸ್ತಿದ್ದೀನಿ ತೊಳೆದು.
ನೀರೆಲ್ಲ ಬಸ್ಕೊಂಡ ಹ್ಞೂ
ಬೆಣ್ಣೆ ನೋಡು ಎಷ್ಟು ನೀಟಾಗೈತಿ ಅನ್ನೋದ.
ಹ್ಞೂ
ಈಗ ಕಾಸ್ತೀನಿ.
ಹ್ಞೂ
ನಾವು ಕೋ ಹೇಳಲ್ವೇ, ಮಾಡಿದ್ರೆ ಹಾಲು ಮೊಸರು, ಮಾಡದಿದ್ರೆ ಏಲ್ ಮೊಸರು ಅಂತ ಇದ್ಲರು ಗಾದಿ ಹೇಳಾರು.
ಹ್ಞೂ ಹ್ಞೂ ಏ ಏನವ ಏನೇನೋ ಮಾತಾಡ್ತೀಯ
ಅಲ್ಲಮ್ಮ, ಗಾದಿ ನಾನು ಹೇಳ್ದೆ ನಾನು, ನೀನ್ ನೋಡಬೇಕಲ್ಲ.
ಗಾಡಿ.
ಮನೆಗೆ ದೊಡ್ಡೋರು ಹಂಗೆ ಬೈತಿದ್ದಿದ್ದು,
ಹ್ಮ್, ಅಂದ್ರೆ ನೀಟಾಗಿ ಇಟ್ಕೊಬೇಕು ಅಂತನಾ?
ನೀಟಾಗಿ ಇಟ್ಕೋಬೇಕು ಅಂತ.
ಹಾ, ಇವಾಗ ಅರ್ಥ ಆಯ್ತು.
ಇವಾಗ ಹಾಲು ಸರಿಯಾಗಿ ಕೆಂಪಳ ಕಾಯಿಸ್ಬೇಕು, ಪಾತ್ರೆ ನೀಟಾಗಿ ತೊಳ್ಕೋಬೇಕು, ಮಜ್ಜಿಗೆ ಕಡಿದ್ರೆ ನೀಟಾಗಿ ಎಲ್ಲ ಉಕ್ಕುರ್ಲಿಕ್ಕಿ ಬಿಸಿನೀರು ಕಾಯಿಸಿ ಕಡ್ಗೋಲೆಲ್ಲ ತೊಳ್ಕೊಂಡು ಪಾತ್ರೆ ತೊಳ್ಕೊಂಡು ನೀಟಾಗಿ ಕಡಿದ್ರೆ ಹಾಲು ಮೊಸರು.
ಹಾ. ಹ್ಮ್. ಹ್ಮ್. ಹಾ.
ನಾವು ನೆಟ್ಟು ಮಾಡಲಿಲ್ಲ ಅಂದರೆ ಆ ಥರ ಹೇಳೋರು.
ಹ್ಮ್. ಆಯ್ತು ಈಗ.
ಅವಾಗೆಲ್ಲ ಹಂಗೆ ಮಾಡೋರು.
ಹ್ಮ್.
ಸ್ವಾರೆಗೆ ಕಡಿತಿದ್ದಿದ್ದವರು ಮಜ್ಜಿಗೆನ, ಇಂಥ ಗ್ವಾಡಿಗೆ ಉಗುಲೊಯ್ಕೊಂಡು ಕಡಿತಿದ್ದಿದ್ದು ಮಜ್ಜಿಗೆನ.
ಹ್ಮ್. ಹ್ಮ್. ನಮ್ಮನೆಗೆ ಒಂದು ವಯಸ್ಸಮ್ಮದ ಏನದು?
ಹ್ಞೂ, ದೊಡ್ಡದು ಕೋಲಾಗೆ ಕಡ್ಗೋಲು ಮುದ್ದೆ ಕುಟ್ಕೊಂಡು ಕಡಿಯೋರು ಹಗ್ಗದೊಳಗೆ.
ಆ ಹಾ. ಹ್ಮ್.
ಅದನ್ನು ಸಾರೆ ಎಲ್ಲ ನೀಟಾಗಿ ಬಿಸಿನೀರನ್ನ ಕಾಸಿ ಒಲೆ ಮೇಲೆ ಇಕ್ಕಿ ಉರಿ ಇಕ್ಕಿ ಕಾಸಿ ತೊಳೆದು ಕಡ್ಗೋಲು ಅದ್ರ ಕೆದ್ದಿ ಬೆಣ್ಣೆ ಅದಕ್ಕೆ ಕಚ್ಕೊಂಬಂಗೆ ಸ್ವಾರಿಗೆ ಕಚ್ಕೊಂಬಂಗೆ ಮಾಡೋರು.
ಹ್ಮ್. ಹ್ಮ್. ಹ್ಮ್.
ಹ್ಞೂ, ಅಷ್ಟು ನೀಟಾಗಿ ಮಾಡೋರು.
ಅಲ್ವಾ?
ಈಗ ಯಾರು ಮಾಡ್ತಾರೆ ಹಂಗೆ?
ನಮ್ಮನೆಗೆ ಒಂದು ಆ ಥರದ್ದು ಹಾಕ್ಸು.
ಹ್ಞೂ ಹ್ಞೂ, ಆ ಥರದ್ದು ಮಾಡ್ಸೋಣ.
ಹ್ಮ್. ನಮ್ಮನೇಲೂ ಒಂದು ಸೈಜಿಂದ ಐತೆ ಕಡ್ಗೋಲು, ದೊಡ್ಡದಿಲ್ಲ.
ಕಡ್ಗೋಲೇನ ಐತೆ ದೊಡ್ಡದು, ಅದಕ್ಕೆ ಗೂಟ ಕುಟ್ಕೋಬೋದು ಎರಡು ದೊಡ್ಡದು
ತೋರ್ಸಮ್ಮ ಅದು. ಹ್ಮ್, ಕಡ್ಗೋಲು ಐತೆ.
ಕಡ್ಗೋಲು. ಕಡ್ಗೋಲು ಮುದ್ದೆ, ಇದು ಕೋಲು.
ಹ್ಮ್, ಕಡ್ಗೋಲು.
ಇದನ್ನೇ ಮುದ್ದೆ ಅನ್ನೋದು, ಇದನ್ನ ಕೋಲು.
ಹ್ಮ್. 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 ಹ್ಮ್.
ಅರಿಶಿನ ಬೋಟು,
ಹ್ಮ್.
ಯಾಲಕ್ಕಿ,
ಹ್ಮ್.
ಮೆಂತ್ಯ, ಮೆಣಸು ಮೆಣಸು ಇದು ಜಾಕಾಯಿ.
ಹ್ಮ್. ಮೆಣಸು. ಹ್ಮ್. ಜಾಕಾಯಿ.
ಹ್ಞೂ, ಇದನ್ನು ಕುಟ್ಟಿ ಹಾಕೋದು.
ಹ್ಞೂ ಹ್ಞೂ
ಈಗ ನೋಡು, ಕುಟ್ ಅರ್ಧ ಐತೆ ಕುಟ್ಟಿರೋದು, ಈಗ ಹಾಕ್ತೀನಿ.
ಹ್ಞೂ ಹ್ಞೂ
ನಿಮಗೆ ನೋಡಿಲ್ಲ ಅಂತ ಉಂಡೆ ತೋರಿಸ್ದೆ.
ಇದು ಜಾಕಾಯಿ.
ಹ್ಞೂ, ಜಾಕಾಯಿ ಇದು.
ಹ್ಞೂ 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 ಹ್ಞೂ
ಇವಾಗ ಇದನ್ನು ತುಪ್ಪಕ್ಕೆ ಪುಡಿ ಮಾಡ್ಕೊಂತೀನಿ. ಒಂದು ಅಳ್ಳುಪ್ಪು ಎಲ್ಲ ಮಿಕ್ಸಣ್ಣ ಮಾಡಿ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿ ಒಂದು ಡಬ್ಬಿಗೆ ತುಂಬಿಕೊಂಡ್ರೆ ನಾವು ತುಪ್ಪ ಕಾಸುವಾಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು.
ಹ್ಞೂ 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 ಇಷ್ಟೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಚಿಕ್ಕ ಮಕ್ಕಳಿಗೂ ಎಲ್ಲ ತಿನ್ಸೋಕ್ಕೆ.
ಚೆನ್ನಾಗಿರುತ್ತೆ ತುಪ್ಪ. ಚಿಕ್ಕ ಮಕ್ಕಳಿಗೆ ಸರಿ ತಿನ್ಸೋಕ್ಕಾಗಲಿ, ನಾವು ತಿನ್ನೋಕ್ಕಾಗಲಿ ಒಳ್ಳೆಯದು.
ಹ್ಞೂ ಹ್ಞೂ ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ, ಆರೋಗ್ಯಕ್ಕೂ ಒಳ್ಳೆಯದು. ಇದು ಜಾಕಾಯಿ ಪುಷ್ಟಿ ಬರುತ್ತೆ ಮಕ್ಕಳಿಗೆ, ನಮಗೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಕುಟ್ಟಿ ಪುಡಿ ಮಾಡಿ ಇಕ್ಕೊಂತೀನಿ.
ಹ್ಞೂ
ಈಗಳಮ್ಮ ಪುಡಿ ಕುಟ್ಕೊಂಡಿದ್ನಲ್ಲ ಎಲ್ಲ ಹಾಕಿ ಈಗ ಅದನ್ನ ಪುಡಿ ಇದ್ರೊಳಗೆ ಹಾಕ್ತೀನಿ.
ಹ್ಞೂ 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 ಇವಾಗ ಹಾಕೋಬೇಕಾ?
ಹಾಂ, ಇವಾಗ ಹಾಕಿಬೇಕು. ಅಂದರೆ ಇದಷ್ಟು ಹಾಕಲ್ಲ, ಸ್ವಲ್ಪ ಹಾಕ್ತೀನಿ.
ಹ್ಞೂ ಹ್ಞೂ
ಹಾಕ್ತೀನಿ, ಚೆನ್ನಾಗಿ ಕಾಯ್ಬೇಕು.
ಹ್ಞೂ ನೀನು ಯಾಕೆ ಓದ್ಲಿಲ್ಲಮ್ಮ?
ಅಯ್ಯೋ, ಓದಿಲ್ಲ. ಅವಾಗ ನಾವು ನಾವು ಓದಕ್ಕೆ ಹೋಗಾಗ ಉಪ್ಪಿಟ್ಟು ಕೊಡೋರು,
ಹ್ಞೂ
ಗೋಧಿ ರವೆ ಉಪ್ಪಿಟ್ಟ ಕೊಟ್ಟಿದ್ರೆ ಹಿಂಗೆ ಕೂಕೊಂಡವ್ರೆ ಯಾರೋ ಚೆಲ್ಬಿಟ್ಟಿದ್ರು.
ಹ್ಞೂ ಹ್ಞೂ
ನಾನು ಅಲ್ಲಿ ಕುಂತಿದ್ನೆ, ನಾ ನಾವು ಚೆಲ್ಲಿದೀವಿ ಅಂತ ಸರಿಯಾಗಿ ಹಿಡ್ಕೊಂಡು ಒಯ್ದ್ಬಿಟ್ರ ಕೈ ಬೊಬೆ ಬರಂಗೆ.
ಹ್ಞೂ ಹ್ಞೂ
ಅತ್ ಹೋಗ್ಲಿಲ್ಲ, ನಮ್ಮ ಮನೆಗೂ ಕಳಿಸ್ಲಿಲ್ಲ, ಓದ್ಲೂ ಇಲ್ಲ.
ಹ್ಞೂ ಹ್ಞೂ
ಹೋಗಿ ಏಟ್ ತಿಂದಿರೋದು ನೆನಪೈತಿ, ಒಂದನೇ ಕ್ಲಾಸ್ನಾಗ ಏನ ಎರಡನೇ ಕ್ಲಾಸ್ನಾಗ.
ಹಾ ಹ್ಞೂ ಹೋಗ್ಬೇಕ್ ತಾನೆ?
ಹ್ಮ್, ಅವಾಗೆಲ್ಲ ಉಪ್ಪಿಟ್ಟು ಕೊಡೋರು ನಮಗೆ ಸ್ಕೂಲಾಗೆ, ಗೋಧಿ ರವೆ ಉಪ್ಪಿಟ್ಟು.
ಹ್ಞೂ ಗೋಧಿ ರವೆ ಉಪ್ಪಿಟ್ಟು. ಆಯ್ತಾ ತುಪ್ಪ?
ಇಳೆದೆಲೆ ಹಾಲ್ಗೆದ್ದು ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಲ್ಗಾಗ್ಲಿ ಮಜ್ಜಿಗಾಗ್ಲಿ ಎದ್ದಿ ಅದ್ರಕ್ಕೆ ಹಾಕಿರೆ ಎಣ್ಣೆ ಕಾದೈತೆ ಇಲ್ಲ ಅಂತ ಗೊತ್ತಾಗುತ್ತೆ.
ಹ್ಞೂ ತುಪ್ಪ ಯಾವಾಗ ಎಣ್ಣೆ ಆಯ್ತು?
ಅಲ್ಲ, ತುಪ್ಪ ತುಪ್ಪದಕ್ಕೆ ಹಾಕಿರೆ ಕಾದಿದ್ದು ಗೊತ್ತಾಗುತ್ತೆ.
<laughs> ಹಾ ಸರಿನಮ್ಮ.
ಹ್ಮ್, ಅಂದ್ರೆ ನಿಮ್ಮ ಕ್ಯಾಮ್ರಾ ದೂರ ಇಡ್ತ
ಹಾಕ್. ಹ್ಮ್
ಅಲ್ಗೊಂದ್ ಸ್ವಲ್ಪನೇ ಹಾಕ್ತೀನಿ.
ಹ್ಮ್
ಸೇನೆ ಹಾಕಿರೋ ಜ ಚಟ ಚಟ ಅಂತೈತೆ, ಒಂದು ಅರ್ದು ಒಂದಿಷ್ಟೆಷ್ಟು ಹಾಕ್ತೀನಿ.
ಹ್ಮ್ ಅಲ್ಲಾಗೆ ಇರ್ತಾ ಇದ್ಯಾ?
ಹ್ಮ್, ಈಗ ನೋಡ ಹಾಲ್ನಾಗ ಎದ್ದಿತೀನಿ, ಈಗ ಕಾದೈತೆ ಇಲ್ಲ ಅಂತ ನೋಡ.
ಹ್ಮ್
ಈಗ
ಹಾ. ಈ ತರ ಸೌಂಡ್ ಬಂದ್ರೆ ತುಪ್ಪ ಕಾದೈತೆ ಅಂತ.
ಕಾದೈತೆ ಅಂತ ಸೌಂಡು ಬರೋದು ಒಂದು ಕಲ್ಲರು ಗೊತ್ತಾಗುತ್ತೆ.
ಹಾ, ಕಲ್ಲರು ಕಂದು ಬಣ್ಣಕ್ಕೆ ಬರುತ್ತೆ, ಕಲರು ಗೊತ್ತಾಗುತ್ತೆ.
ಹ್ಮ್
ಆಮೇಲೆ ಈ ತರ ಆಗ್ಬೇಕು, ಚಟ ಚಟ ಅನ್ಬೇಕು, ಆಗ ತುಪ್ಪ ಕಾದಿದೆ ಅಂತ.
ಹ್ಮ್ ಕಾದೈತಿ ನೋಡಿ, ಇಲ್ಲೆಲ್ಲ ಹೆಂಗ್ ಸಿಡ್ದೈತಿ.
ಒಲೆ ಮೇಲೆಲ್ಲ ಸಿಡ್ತವೆ. ಪಾಪ ಅದಕ್ಕೂ ಆಸೆ ಆಗ್ಬಿಟ್ಟೈತೆ ನಿನ್ ತುಪ್ಪ.
ಅದು ತುಪ್ಪ ತಿನ್ನೋದ್ ಬೇಡ್ವೆ ನಮ್ಗೆಲ್ಲ, ಕಾಯಿಸಿ ಕಾಯಿಸಿ ಉರ್ದು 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 ಕೊಡ್ತೈತಲ್ಲ, ಅದ್ ಕುಡಿಯೋದ್ ಬೇಡ್ವೆ.
ಪಾಪ.
ವಿಘ್ನೇಶ್ವರ ವಿಘ್ನೇಶ್ವರ ಅದಕ್ಕೆ ಮತ್ತೆ ಒಂದ್ ಹಾಲಿಕ್ಲಿ ಪುಸುಕ್ ಅಂತ ಉಕ್ಕು ಬರೋದು.
ಹ್ಮ್ ಹ್ಮ್ ವಿಘ್ನೇಶ್ವರಂಗ್ ಹೊಟ್ಟೆ ಹಸ್ತಿರುತ್ತಲ್ಲ, ಅದಕ್ಕೆ ಫಸ್ಟ್ ವಿಘ್ನೇಶ್ವರನ ಹೊಟ್ಟೆ, ಆಮೇಲೆ ನಮ್ಮ ಹೊಟ್ಟೆ.
ಆ
ಅದಕ್ಕೆ ಒಲೆ ಸ್ವಲ್ಪ ಕುಡ್ಕೊಂಬಿಟ್ಟದೆ ತುಪ್ಪನ.
ಹ್ಮ್
ತುಪ್ಪ ರೆಡಿನಾ?
ಓ ರೆಡಿ. ಅದಕ್ಕೆ ಜಾಸ್ತಿ ಕಡ್ದು ಕಾದ್ರೆ ಕಟ್ರಗಾಯ್ತೈತಿ, ಹ್ಞೂ ಚೆನ್ನಾಗಿರಲ್ಲ.
ಹ್ಮ್
ಅದಕ್ಕೆ ಸರಿಯಾಗಿರ್ಬೇಕು.
ಹ್ಮ್ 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 ಅಂದ್ರೆ ಮಾತ್ರ ಸುಳ್ಳು ಹೇಳ್ತಾ ಇಲ್ಲ, ಇದು ನಿಜ, ಪ್ರಾಮಿಸ್.
ಇವಾಗ ಅದು ನೊರೆ ಎಲ್ಲ ಇಂಗ್ಲಿ ಇಳಿಸ್ತೀನಿ.
ತುಮ್ ಇಲ್ಲ ಅಂದ್ರೆ ನಾನು ಯಾವುದನ್ನು ಅಷ್ಟು ಇದಾಗಿ ಹೇಳಲ್ಲ ನಾನು.
ಸುಳ್ಳು ಹೇಳಿ ಏನು ಬದುಕ್ಬೇಕು ನಾವು, ಹೋಗು.
ಅದು ನಿಜವಾಗ್ಲೂ ಚೆನ್ನಾಗಿತ್ತು ಅಂದ್ರೆ ಮಾತ್ರ ನಾನು ಹೇಳೋದು. ನನ್ನ ಬಾಯಲ್ಲಿ ಅಂದ್ರೆ ನಾನು ಮಾತಾಡೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ ಅನ್ಸುತ್ತೆ ನಿಮಗೆ, ಇದು ಚೆನ್ನಾಗಿರೋದಕ್ಕೇನೆ ಇಷ್ಟು ಚೆನ್ನಾಗಿ ಹೇಳ್ತಾ ಇರೋದು ಅಂತ. ನಿಜ ಚೆನ್ನಾಗಿರುತ್ತೆ, ಈ ಥರ ಮಾಡಿ.
ಯಾ ಅರಿಶಿನ ಹ್ಞೂ ಚಿಕ್ಕ ಮಕ್ಳಿಗೂ ತಿನ್ಬೋದು, ನಾವು ತಿನ್ಬೋದು ಹೇಳು.
ಆಮೇಲೆ ಚಿಕ್ಕ ಮಕ್ಕಳಿಗೆ ಅದು ಜಾಕಾಯಿ ಅಲ್ವಮ್ಮ? ಹ್ಮ್ ಅರ್ಶಿಣಿ ಕೋಮಲ ಚಿಕ್ಕವರಿದ್ದಾಗ ನೀನು ಅದನ್ನ ತುಪ್ಪ ಹಾಕ್ಬಿಟ್ಟು ಜಾಕಾಯಲ್ಲಿ ತಿನ್ನಿಸ್ತಾ ಇದ್ರಿ.
ಅದನ್ನೇ ತೇ ಹ್ಞೂ ತೇಯ್ದು ತಿನ್ನಿಸ್ತಿದ್ವಿ.
ಹ್ಮ್
ಒಂದು ಒಂದೆರಡು ತಿಂಗಳು ಮೂರು ತಿಂಗಳು ಆಗಬೇಕು.
ಹ್ಮ್
ಅದನ್ನು ತೇಯ್ದು ತೇಯ್ದು ದಿನಾ ಬೆಳಗ್ಗೆ ಅಷ್ಟೊತ್ತಿಗೆನ ಮಕ್ಕಳಿಗೆ ತಿನ್ಸೋದು, ತುಪ್ಪ ಹಾಕಿ ಸಾಣೆಕಲ್ ಮೇಲೆ ತೇಯ್ದ್ಬಿಟ್ಟು ತಿನ್ಸೋದು.
ಹ್ಮ್ ತಿನ್ಸೋರು ನಮ್ಮಮ್ಮ. ಹ್ಮ್
ಹ್ಞೂ ಅದು ತಿನ್ಸಿದ್ರೆ ಸಣ್ಣ ಮಕ್ಳಿಗೆ ಅವು ನಡ ಬನಿ ಬರ್ತೈತೆ.
ಹ್ಮ್ ಹ್ಮ್
ಬೆಣ್ಣೆ ಕಾಸಿ ಒಂದು ಬಾಕ್ಸಿಗೆ ಒಯ್ಕೊಂಡು ಅದು ಆರ ಗಂಟನ ಮುಚ್ಚಬಾರ್ದು ಬಾಯಿ.
ಹ್ಮ್ ಹ್ಮ್ ಹ್ಮ್
ಮುಚ್ಚಿದ್ರೆ ಒಂಥರ ಬಿಸಿ ತುಪ್ಪ ಮುಚ್ಚಿದ್ರೆ ಒಂಥರ ಸಿಂಗ್ ವಾಸನೆ ಬಡಿತೈತಿ.
ಹ್ಮ್ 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 ಹ್ಮ್
ಮುಚ್ಚಬಾರ್ದು, ಚೆನ್ನಾಗಿರಲ್ಲ. ಅದನ್ನು ತಣ್ಣಗಾದ್ಮೇಲೆ ಬಾಯಿ ಮುಚ್ಚಿ ಇಕ್ಕ ಬಿಟ್ರೆ ತಿರುಗಿ ಮಿಕ್ಕಾದ ದಿನಕ್ಕೆ ಹಿಂಗೆ ಅಳ್ಳಳ್ಳಾಗಿರುತ್ತೆ.
ಹ್ಮ್
ಹ್ಞೂ ತಿರು ಮಾರನೇ ದಿನಕ್ಕೆ ಹಿಂಗೆ ಅಳ್ಳಳ್ಳಾಗಿರುತ್ತೆ.
ಆರಿದ್ಮೇಲೆ ಹಿಂಗಿರುತ್ತೆ.
ಹಾಂ ಹಿಂಗಿರುತ್ತೆ.
ಎಷ್ಟು ಚೆನ್ನಾಗಾಗಿದೆ ನೋಡಿ.
ಹ್ಞೂ ಮಾಡ್ಕೊಂಡು ತಿಂದ್ರಿ ಚೆನ್ನಾಗಿರುತ್ತೆ.
ಹ್ಮ್ ಘಮ ಘಮ ಅನ್ನತ್ತೆ ಅದು.
ಹ್ಞೂ ಘಮ ಘಮ ಅಂತೈತೆ, ಚೆನ್ನಾಗೈತೆ.
ಹ್ಮ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ಯಾರು ನಮ್ಮ ಕಡೆ Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. ವೆಯ್ಟ್ ಮಾಡ್ತಾರೆ ಎಲ್ಲರೂ ನಮ್ಮ ಬರುವಿಕೆಗೆ. Thank you so much.